ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದು ಟಿ ನರಸೀಪುರ ಚಾಮರಾಜನಗರ ಹೋಗೋ ಹೈವೇಯಿಂದ ಒಂದು ಇನ್ನೂರು ಮೀಟ್ರು ಜಲ್ಲಿ ರೋಡು ಸ್ನೇಹಿತರೆ. ಇನ್ನೂರು ಮೀಟ್ರ್ ಬರ್ತದೆ ಇದು ಈ ಜಾಗಕ್ಕೆ. ಇದು ಜಾಗ ಬಂದು ನಾಲ್ಕು ಎಕರೆ ಬರ್ತದೆ ಸ್ನೇಹಿತರೆ, ನಾಲ್ಕು ಎಕರೆ. ಇದು ಒಂದು ಬೋರ್ವೆಲ್ ಇದೆ, ಒಂದು ಓನ್ ಟ್ರಾನ್ಸ್ಫಾರಮ್ ಇದೆ ಸ್ನೇಹಿತರೆ. ಈಗ ಒಳಗಡೆ ಹೋಯ್ತಾ ಇದೆ ನೋಡಿ. ನೋಡಿ, ಒ- ಇಲ್ಲಿ ಕಾಣ್ತಾ ಒಂದು ಶೀಟ್ ಮನೆ ಇದೆ, ಒಂದು ಟ್ರಾನ್ಸ್ಫಾರಮ್ ಇದೆ ಓನಾಗಿ. ಸುತ್ತ ಪೆಂಕ್ಸ್ ಇದೆ ಸ್ನೇಹಿತರೆ. ಪೆಂಕ್ಸು ಸ್ವಲ್ಪ ಎಲ್ಲ ಹಳದಾಗ್ಬಿಟ್ಟಿದೆ, ಸ್ವಲ್ಪ ರೆಡಿ ಮಾಡ್ಕೋಬೇಕು. ಇದು ನಾಲ್ಕು ಎಕರೆ ಲ್ಯಾಂಡು ಸ್ನೇಹಿತರೆ. ಇದು ಬಂದು ಬ್ಲ್ಯಾಕ್ ಸಾಯಲು ಸ್ನೇಹಿತರೆ. ಇದು ಟಿ ನರಸೀಪುರದಿಂದ ಬಂದು ಹದಿನೈದು ಕಿಲೋಮೀಟರ್ ಆಗುತ್ತೆ. ಮ- ಮೈಸೂರಿಂದ ಬಂದರೆ ನಲವತ್ತೈದು ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ. ಬೆಂಗಳೂರಿಂದ ಬಂದರೆ ನೂರ ನಲವತ್ತೈದು ಕಿಲೋಮೀಟ್ರು. ಇವರು ಬಂದು ಒಂದು ಎಕರೆಗೆ ಇಪ್ಪತ್ತಾರು ಲಕ್ಷ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಒಂದು ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ. ಓನರ್ ಸಿಟ್ಟಿಂಗ್ ಇದೆ, ಜನರಲ್ ಪ್ರಾಪರ್ಟಿ. ಇವರು ಸ್ವಯರ್ಜಿತ ತಗೊಂಡಿರೋದು ಸ್ನೇಹಿತರೆ. ನೋಡಿ, ಒಂದು ಸೀಟ್ ಮನೆ ನೋಡಿ, ಫಸ್ಟ್ ಕ್ಲಾಸ್ ಆಗಿದೆ ಸೀಟ್ ಮನೆ. ಹಂಗೆ ಬೋರ್ ಬೋರ್ ಕಾಣುತ್ತೆ ನೋಡ್ಕೊಳ್ಳಿ. ಬೋರ್ ಇದೆ, ಒಂದು ರನ್ನಿಂಗ್ ಬೋರ್ವೆಲ್ ಇದೆ, ಒಳ್ಳೆ ನೀರಿದೆ, ಎಲ್ಲ ಪೈಪ್ ಲೈನೆಲ್ಲ ಆಗಿದೆ ಸ್ನೇಹಿತರೆ. ಒಳ್ಳೆ ಒಂದೇ ಲೆವೆಲ್ ಆಗಿದೆ ಭೂಮಿ ಮಾತ್ರ. ಇನ್ನೂರು ಮೀಟ್ರ್ ಮಾತ್ರ ನಿಮ್ಗೆ ಜಲ್ಲಿ ರೋಡ್ ಆಗುತ್ತೆ ಸ್ಟೇಟ್ ನ್ಯಾಷನಲ್ ಹೈವೇಯಿಂದ ಸ್ನೇಹಿತರೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಲೈ ಲೈಕ್ ಮಾಡಿ, ಶೇರ್ ಮಾಡಿ. ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ: nine eight double four two four two.